ಇರೋದು ಮೂರೇ ದಿವಸ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರ ಹೇಳುತ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರ ಹೇಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನ್ಸ, ನೀ ಇರೋದು ಮೂರೇ ದಿವಸ. ಒಳಿತು ಮಾಡು ಮನ್ಸ, ನೀ ಇರೋದು ಮೂರೇ ದಿವಸ. ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. ಜನ್ಮದಿನಾಚರಣೆ ಮಾಡ್ಕೋಬಹುದು, ಅದ್ರ ಜೀವನದ ಕೊನೆ ದಿನಾಚರಣೆ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಮೂರು ದಿವಸ ಸಂತೆ ನಗ್ತಾ ನಗ್ತಾ ಮಾಡು. ಅರ್ಧ ಅಡಿ ಒಂದಡಿಗೆಲ್ಲ ಸಿರಾ ಕೊಡ್ತಾಕ್ ಬಂದು ನಿಂತ್ಕೊಂಡು ಕಡಲೆಕಾಯಿ ತಿನ್ನೋದು ಬಿಡ್ಬಿಡು ಮೊದ್ಲು. ಯಾರ ಹಿರಿಯರ ಮಾತಿಗೆ ತಲೆ ತಗ್ಸಿ ಬದುಕ್ಬೇಕಪ್ಪ ಅಲ್ವಾ? ಊರಲ್ಲಿ ಮಚ್ಚಿಡ್ಕ ಓಡಾಡ್ತಾರೆ, ಕಡ್ದಾಕ್ಬಿಡ್ತೀನಿ ಎಲ್ರೂ ಅಂತ. ಶಿರಾ ಕೋಡ್ ತಕ ಹೋಗಿ ನೋಡಿ, ಗುಳೆಂದ್ರೆ ನಿಂತಂಗೆ ನಿಂತವ್ರೆ ಎಲ್ರೂ, ಕತ್ತಿನ ತನಕ ಗುಂಡಿ ಹಾಕೊಂಡು ಹಿಂಗೆ ಇದ್ದಾರೆ ನಾವು ಊರಲ್ಲಿ ಸಭ್ಯಸ್ಥರು ಅಂತ. ಇಲ್ಲಿ ಬಂದು ಐನೂರು ರೂಪಾಯಿ ಕಾಸು ಕೊಟ್ಬಿಟ್ಟು ಬಾಯಿಗೆ ಬಂದಂಗೆ ಬಯಸ್ಕೊಂಡು ಹೋಯ್ತಾರೆ. ಊರಲ್ಲಿ ದೊಡ್ಡಪ್ಪ ಮಾತಾಡಿದ್ರೆ ಕೋಪ ಬರ್ತದೆ, ಚಿಕ್ಕಪ್ಪ ಮಾತಾಡಿದ್ರೆ ಕೋಪ ಬರ್ತದೆ, ವಯಸ್ಸಲ್ಲಿ ಹಿರಿಯರು ಒಂದೇ ಒಂದು ಮಾತನ್ಬಿಟ್ರೆ ಕೋಪ ಬಂದ್ಬಿಡ್ತದೆ. ಅದಕ್ಕೆ ಕವಿಗಳು ಹೇಳ್ತಾರೆ, ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು, ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮ್ಯಾಲ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚ್ಬಿಟ್ಟು ಹೋಗುವಂತ ಕವಿ ಬರೆದವ್ರೆ. ಶಿರಾ ತಾಲೂಕಲ್ಲಿ ಇಸ್ಕೊಂಡ್ರೆ ನಂಗೆ ಗೊತ್ತಿಲ್ಲ, ನಮ್ಮ ತಾಲೂಕಲ್ಲಿ ಪ್ರೀತಿ ಪ್ರೇಮ ಇಸ್ಕೋದಿಲ್ಲ, ಸೀರೆ ಕುಕ್ಕರ್ ಇಸ್ಕೋಕ್ ಶುರುವಾಗವ್ರೆ ಎಲ್ರೂ. ಪ್ರೀತಿ ಪ್ರೇಮ ನೀನೇ ಮಾಡಿಕೋ, ಸೀರೆನೋ ಕುಕ್ಕರ್ ಕೊಟ್ಬಿಟ್ಟು ಓಡ್ತಾಕೋ ಅಂತ ಹೆಂಗ್ ಆಗ್ಬಿಟ್ಟವ್ರೆ ಅಂದ್ರೆ ಬಹಳ ಕಷ್ಟ. ಕಳೆದ ಬಾರಿ ಗ್ರಾಮ ಪಂಚಾಯತ್ ಓಟು, ಅವನ್ಯಾರೋ ಪುಣ್ಯಾತ್ಮ ಮನೆಗೊಂದೊಂದು ಕುಕ್ಕರ್ ಹಂಚ್ಬಿಟ್ಟ ಗೆಲ್ಬೇಕು ಅಂತ ಆಸೆಗೆ. ತೊಂಬತ್ ಮನೆಗೊಂದೊಂದು ಕುಕ್ಕರ್, ಗೆದ್ದೆ ಗೆಲ್ತೀನಿ ಕುಕ್ಕರ್ ಕೊಟ್ಟಿವ್ ನಿಂತು ಕೂತಿದ್ದ. ಆಪೋಸಿಟ್ ನಿಂತಿದ್ನಲ್ಲ ಪ್ರಳಯ ಅಂತ ನಮಗ ಅವನು. ಇವನು ಕುಕ್ಕರ್ ಕೊಟ್ಕೊಂಡ್ ಬಂದ, ಅವ್ನು ಎಲ್ಕ ಬೆಳೆಕಾಳು ಕೊಟ್ಕೊಂಡ್ ಬಂದ. ಇವನ್ ಕುಕ್ಕರ್ಲ ಅವ್ನ್ ಬೆಳೆಕಾಳು ಬೇಯಿಸ್ಬಿಟ್ರೆ ಎಲ್ರೂ. ಕುಕ್ಕರ್ ದಬಾಕತ್ತು, ಬೆಳೆಕಾಳು ಗೆದ್ದೋಯ್ತು. ಆ ಅವನು ಬಲು ಕೋಪ ಅವನಿಗೆ, ಕುಕ್ಕರ್ ಕೊಟ್ಟು ಸೋತ್ನಲ್ಲ ಅಂತ. ಬುಲೆಟ್ ಗಾಡಿ ತಗೊಂಡು ಗುಡು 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 ಅಂತ ಊರು ಸುತ್ತ ಬರುದು. ಯಾರ ಮೇಲೆ ಅನುಮಾನ ಆದ್ರೆ ಅವ್ರ ಮನೆ ಮುಂಚೆ ಆಕ್ಸಿಲೇಟರ್ ಕೊಡೋದು, ಅವ್ರು ಈಚು ಬದಲೆ ಬಾಯಿಗೆ ಬಂದಂಗೆ ಬೈಯೋದು.
ಕೊನೆಗೆ ಒಬ್ಬಮ್ಮ ಅಂದ್ಲಪ್ಪ, ನಮ್ಮನೆ ಮುಂಚೆ ಬೈತಿಯಲ್ಲೋ, ನಮ್ಮ ಮಕ್ಕಳನ್ನೇ ನಿಂಗೆ ಓಟ್ ಹಾಕಿವೆ ಅಂದ್ಲವಳು. ಮತ್ ನಾನು ಯಾಕೆ ಸೋತೆ ಅಂದ. ನಾನು ಹಾಕಿವನೇ, ನಾನು ಹೇಳ್ದೆ ಅಂತ ಹೇಳ್ಬೇಡ, ನನ್ನ ವಾರ್ಗಿತ್ತಿ ಭಾಗ್ಯ ನಿಂತಾವು ಕುಕ್ಕರ್ ಇಸ್ಕೊಂಡ್ ಬೆಳೆಕಾಳಿಗೆ ಓಟ್ ಹಾಕವಳೆ ಅಂದ್ಲವಳು. ಬಂದೇ ಇರುವಂತ ಬಂದ, ಭಾಗ್ಯಮ್ಮ ಓಟ್ ಹಾಕಿದ್ಯಾ ಅಂತ. ಹಾಕಿವ್ನೆ ಅಂದ್ಲು. ನಿನ್ ಮಗನ್ ತಲೆ ಮೇಲೆ ಕೈ ಮಡಿಗೆ ಆಗ್ಬಿಡಮ್ಮ ಅಂದ ಅವನು. ಹಾಕಿಲ್ಲ ಅವಳು, ಸುಮ್ಮನೆ ನಿಂತ್ಬಿಟ್ಲು. ನಂಗೆ ಗೊತ್ತಾಯ್ತು, ನಾನು ಕುಕ್ಕರ್ ತಂದು ಇಟ್ಬಿಡು ಅಂದ ಅವನು. ಅಪ್ಪ ಈಗ ತಾನೇ ಅಕ್ಕಿ ಹಾಕ್ಬಿಟ್ಟು ಸ್ಟವ್ ಮೇಲೆ ಇಟ್ಬಿಟ್ಟಿವ್ನೆ, ಅನ್ನ ಆಯ್ತಲೇ ಕೊಡ್ತೀನಿ ಅಂತ ಅವಳು. ಬೇಕಾಗಿಲ್ಲ, ನಾನು ಓಟ್ ಹಾಕ್ತೆ ಅಂದ್ಮೇಲೆ ನಾನು ಕುಕ್ಕರ್ ಒಳಗೆ ಅಕ್ಕಿ ಯಾಕೆ ಹಾಕ್ತೇನೆ ನೀನು ಅಂತ, ಈಗಲೇ ಕೊಡು ಅಂತ. ಅವಳು ಕೊಡ್ತಿಲ್ಲ, ಅವ್ನು ಬಿಡ್ತಿಲ್ಲ, ಒಳಗ್ ನುಗ್ಗುತ್ತೆ. ಅರ್ಧಂಬರ್ಧ ಆಗಿದ್ದ ಅನ್ನ ತಂದು ಸುರಿದ್ಬಿಟ್ಟು ಕುಕ್ಕರ್ ಹೊತ್ಕೊಂಡ್ ಬಂದೇ ಬಿಟ್ಟ. ನನಗೆ ನಿಜವಾಗ್ಲೂ ಭಯ ಆದದ್ದೇ ಆಗ. ಏನೋ ಕುಕ್ಕರ್ ಇಸ್ಕೊಂಡು ಹೊತ್ತು ಸೊರ ಆಯ್ತು, ಈ ನನ್ನ ಮಗನ್ ತವೇನ ಸೀರೆ ಇಸ್ಕೊಂಡ್ಬಿಟ್ರೆ ಅವಮ್ಮನ್ ಮಾನ ಉಳ್ಕತ್ತಿದ್ದ ಅಂತ. ಸಂತ್ಕೋಗುವಾಗ ಕೊಡು ನನ್ನ ಸೀರೆ ಅಂತ ಹಿಡ್ಕೊಬಿಟ್ರೆ ಏನ್ ಮಾಡೋದು? ಅದಕ್ಕೆ ಮನುಷ್ಯನಿಗೆ ದುರಾಸೆ ಬರಬಾರ್ದು, ಅತಿಯಾದಂಥ ಲೋಲುಪ್ತತೆ ಬರಬಾರ್ದು. ಕಾರಣ ಏನಂದ್ರೆ ಪ್ರೀತಿ ಪ್ರೇಮ ಉಳಿತದಿಲ್ಲ ಅಷ್ಟೇ, ಇನ್ನೇನು ಉಳಿಯೋದಿಲ್ಲ ಅದು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮ್ಯಾಲು ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿ ಮ್ಯಾಲಿರೋದು ಬಾಡಿಗೆ ಮನೆಯಾಗೆ ನಾವು ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದೆ ಬರದು ನಿನ್ನ ಹಿಂದೆ, ಏ ಒಳಿತು ಮಾಡು ಮನ್ಸ, ನೀ ಇರೋದು ಮೂರೇ ದಿವಸ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳೋ ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ನೀ ಮೆರೆಯಬೇಡ ಮೂಡ, ನಾನು ಎಂಬುದೇ ಮಣ್ಣು ನೀ ಮರೆತು ಹೋಗ. ನಾನು ನಾನು ಅನ್ಬೋದ ನಾವು.